ಲೋಕಸಭಾ ಚುನಾವಣೆಯಲ್ಲಿ ಅಭೂತಪೂರ್ವ ಜಯ ದಾಖಲಿಸಿದ ಬಳಿಕ ಮೋದಿ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ತೆರಳಿ ಸಂಸದರ ಸಭೆ ಬಳಿಕ ನೇರವಾಗಿ ಮುಂಡಗೋಡ ಕ್ಕೆ ಬಂದು ಕಾರ್ಯಕರ್ತರ ಭೇಟಿ ಮಾಡಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಮಾನ್ಯ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಳಿಕ ಪತ್ರಕರ್ತರೊಂದಿಗೆ ಮಾತನಾಡಿದರು.
ನಮ್ಮ ಸಂಸದರ ಸಭೆ ಇತ್ಯಾದಿ ಚಟುವಟಿಕೆಯಲ್ಲಿ ನಾನು ಆಯ್ಕೆಯಾದ ನಂತರ ದೆಹಲಿಗೆ ಹೋಗಿ ಇವತ್ತು ದೆಹಲಿಯಿಂದ ವಾಪಸ್ಸು ಶಿರಸಿಗೆ ಹೋಗುವ ಮಧ್ಯದಲ್ಲಿ ಮುಂಡಗೋಡದಲ್ಲಿ ಕಾರ್ಯಕರ್ತರ ಜೊತೆಯಲ್ಲೆಲ್ಲ ಮಾತನಾಡಿದೆ. ಅಧಿಕಾರಿಗಳ ಜೊತೆಯಲ್ಲಿ ತಾಲೂಕಿನ ಸದ್ಯದ ಆಗು ಹೋಗು ಪರಿಸ್ಥಿತಿಗಳನ್ನೆಲ್ಲ ನಾನು ಚರ್ಚಿಸಿದ್ದೇನೆ. ಅಧಿಕಾರಿಗಳ ಅಗತ್ಯವಾದಂತಹ ಮಳೆಗಾಲದ ಹಿನ್ನೆಲೆಯಲ್ಲಿ ಏನು ಎಚ್ಚರಿಕೆ ವಹಿಸ್ಕೋಬೇಕು ಅನ್ನೋದು ಮತ್ತು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳ ಅನುಷ್ಠಾನದಲ್ಲಿ ಏನಾಗಿದೆ ಏನಿಲ್ಲ ಅನ್ನೋದನ್ನು ನಾನು ನನ್ನ ಮೇಲೆ ಒಂದು ಚರ್ಚೆಯನ್ನು, ಮಾಹಿತಿಗಳನ್ನು ಮಾಡಿದ್ದೀನಿ. ನಾನು ದಾರಿ ಮಧ್ಯದಲ್ಲಿ ಆಕಸ್ಮಿಕವಾಗಿ ಅನಿರೀಕ್ಷಿತವಾಗಿ ನಾನು ಮುಂಡಗೋಡಕ್ಕೆ ಬಂದಾಗ ಕಾರ್ಯಕರ್ತರು ತಾವೆಲ್ಲರೂ ಪ್ರೀತಿಯಿಂದ ಸ್ವಾಗತಿಸಿ ಅಭಿನಂದಿಸಿದ್ದೀರಿ. ವಿಶೇಷವಾಗಿ ನಾನು ಮುಂಡಗೋಡಿನ ತಾಲೂಕಿನ ಜನತೆಗೆ ಅಭಿನಂದಿಸ್ತೇನೆ. ಭಾರತೀಯ ಜನತಾ ಪಾರ್ಟಿಗೆ ಈ ಮೊನ್ನೆನ ಲೋಕಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ನಮ್ಮನ್ನ ಮುಂಡಗೋಡು ತಾಲೂಕಿನ ಜನ ಬಹಳ ಪ್ರೀತಿಯಿಂದ, ಅಭಿಮಾನದಿಂದ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗಬೇಕು ಅಂತ ನನಗೆ ಕಮಲದೂವಿಗೆ ಮತ ಕೊಟ್ಟು ನನಗೆ ಅವರು ಪ್ರೋತ್ಸಾಹಿಸಿದ್ದಾರೆ. ವಿಶೇಷವಾಗಿ ಯಲ್ಲಾಪುರ ಕ್ಷೇತ್ರದ ಜನ ಹದಿನೆಂಟು ಸಾವಿರ ಮತದಿಂದ ಬಿ ಜೆ ಪಿಯನ್ನು ಅವರು ಹೆಚ್ಚಾಗಿ ಪ್ರೋತ್ಸಾಹಿಸಿದ್ದಾರೆ, ಬೆಂಬಲಿಸಿದ್ದಾರೆ. ಹಾಗಾಗಿ ಯಲ್ಲಾಪುರ ಕ್ಷೇತ್ರದ ಜನತೆಗೂ ನಾನು ನನ್ನ ಧನ್ಯವಾದವನ್ನು ಸಲ್ಲಿಸ್ತೇನೆ. ಇರುವಂಥ ರಾಜಕೀಯ ಒತ್ತಡ, ಪರಿಸ್ಥಿತಿಗಳೆಲ್ಲ ಹಿನ್ನೆಲೆಯಲ್ಲಿ ಬಿ ಜೆ ಪಿಯ ಮೇಲೆ ವಿಶ್ವಾಸ, ಭರವಸೆ ಇಟ್ಟು ಯಲ್ಲಾಪುರ ಕ್ಷೇತ್ರದ ಜನ ಈ ಪ್ರಮಾಣದ ಲೀಡನ್ನು ಕೊಡ್ ಕೊಟ್ಟಿರೋದಕ್ಕೆ ಹೃದಯಾಂತರಾಳದಿಂದ ಮತದಾರರನ್ನ, ನಮ್ಮ ಕಾರ್ಯಕರ್ತರು ನೇರವಾಗಿ ಪರೋಕ್ಷವಾಗಿ ಸಹಕರಿಸಿರುವಂಥವ್ರು ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಸಲ್ಲಿಸ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯ ಕೆಲಸಗಳು ಏನೇನಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ನಾನು ಪ್ರಾರಂಭಿಸಿದ್ದೇನೆ. ಹಂತ ಹಂತವಾಗಿ ಜನರ ಅಪೇಕ್ಷೆಗೆ ತಕ್ಕಂತಹ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾನು ಯಾವತ್ತೂ ಕ್ಷೇತ್ರದ ಜನರ ಜೊತೆಯಲ್ಲಿ ಇದ್ದೇನೆ.
ಇಲ್ಲ, ಅದರ ಬಗ್ಗೆ ಪ್ರಧಾನಮಂತ್ರಿಗಳು ಘೋಷಿಸ್ತಾರೆ. ಅದಾದ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಕ್ಷೇತ್ರಗಳಲ್ಲೆಲ್ಲ.
ಹೇಗೆ ಅದನ್ನು ಅನುಷ್ಠಾನಗೊಳಿಸೋದು ಇತ್ಯಾದಿಗಳನ್ನು ನಾವು ಚರ್ಚಿಸ್ತೇವೆ.
ಸರ್, ಸದರಿ ಲೋಕಸಭಾ ಚುನಾವಣೆಯಲ್ಲಿ ತಾವು ಮೂರುವರೆ ಲಕ್ಷ ಮತಗಳಿಂದ ವಿಜಯವನ್ನು ಸಾಧಿಸಿದ್ದೀರಾ. ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿಗೆ ನಿಮ್ಮ ವಿಶೇಷ ಪ್ಲ್ಯಾನ್ ಏನು ಸರ್, ಇನ್ನು ಐದು ವರ್ಷದ ಅವಧಿಯಲ್ಲಿ?
ಕಿತ್ತೂರು ಖಾನಾಪುರ ಒಳಗೊಂಡಂತಹ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಈ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷ ಮೂವತ್ತೇಳು ಸಾವಿರ ಮತಕ್ಕಿಂತಲೂ ಹೆಚ್ಚು ಮತದಿಂದ ಇವತ್ತು ಬಿ ಜೆ ಪಿಯನ್ನು ಗೆಲ್ಲಿಸಿದ್ದಾರೆ ಜನ.
ಜನ ಬಿ ಜೆ ಪಿಯನ್ನು ಗೆಲ್ಲಿಸ್ತಾ ಇರೋದು ಒಂದು, ಮೋದಿಜಿಯವರು ಪ್ರಧಾನಿಯಾಗಿ ಈ ದೇಶದ ಘನತೆ ಗೌರವವನ್ನು ಹೆಚ್ಚಿಸ್ತಾರೆ, ನಮ್ಮ ಧರ್ಮ ಸಂಸ್ಕೃತಿ ರಕ್ಷಣೆ ಮಾಡ್ತಾರೆ, ಅದರ ಜೊತೆಯಲ್ಲಿ ಅಭಿವೃದ್ಧಿಯಲ್ಲಿಯೂ ಈ ದೇಶವನ್ನು ವೇಗವಾಗಿ ಮುನ್ನಡೆಸ್ತಾರೆ ಅನ್ನುವಂಥ ವಿಶ್ವಾಸದಿಂದ ಹತ್ತು ವರ್ಷದ ಆಡಳಿತವನ್ನು ನೋಡಿ ಆ ವಿಶ್ವಾಸ ಹೆಚ್ಚಿಸಿಕೊಂಡು ಈಗ ಮತ್ತೆ ಮತವನ್ನು ಹಾಕಿದ್ದಾರೆ. ಇದು ಒಂದು ಕಡೆ ಆದರೆ ನಮ್ಮ ಕ್ಷೇತ್ರದಲ್ಲಿಯೂ ಸಹ ಅಭಿವೃದ್ಧಿಯನ್ನ ಎಲ್ಲ ಕ್ಷೇತ್ರದಲ್ಲೂ ಮಾಡೋದಿದೆ. ರೈಲ್ವೇದು ನೋಡಿದರೆ ರೈಲ್ವೇದು ಮಾಡಿದ್ದಿದೆ, ರಾಷ್ಟ್ರೀಯ ಹೆದ್ದಾರಿದು ನೋಡಿದರೆ ಹೆದ್ದಾರಿದಿದೆ. ನಾನು ಹೀಗೆ ಅದು ಇದು ಅಂತ ಅಲ್ಲದೆ ಪ್ರವಾಸೋದ್ಯಮ ದೃಷ್ಟಿಯಿಂದ, ಯುವಕರಿಗೆ ಉದ್ಯೋಗ ದೊರಕಿಸ್ಕೊಡೋ ದೃಷ್ಟಿಯಿಂದ, ಸ್ಥಳೀಯರಿಗೆ ಉದ್ಯೋಗ ಸಿಗೋ ದೃಷ್ಟಿಯಿಂದ ಹೀಗೆ ಅನೇಕಾರು ವಿಷಯಗಳಿದೆ. ಅರಣ್ಯ ಭೂಮಿ ಅತಿಕ್ರಮಣದಾರರ ವಿಷಯದಿಂದ ಹಿಡಿದು ನೂರೆಂಟು ವಿಷಯಗಳು ಬೇರೆ ಬೇರೆ ವಿಭಾಗದಲ್ಲಿ ಇದೆ. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲಿಯೂ ಇರುವಂಥ ಸಮಸ್ಯೆ ದೂರ ಮಾಡಬೇಕು, ಹೊಸ ಅಭಿವೃದ್ಧಿ ಕೆಲಸ ನಮ್ಮ ಕ್ಷೇತ್ರಕ್ಕೆ ಆಗಬೇಕು ಅನ್ನೋದು ಅಪೇಕ್ಷೆ ನಂದು ಇದೆ, ಜನರದ್ದು ಇದೆ. ನಾನು ಅದಕ್ಕೆ ವೇಗವನ್ನು ಕೊಡ್ತೀನಿ.
ಸರ್ ಸರ್ ಒಂದು ಪ್ರಶ್ನೆ ಸರ್.